ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹಿರಿಯ ಪ್ರಾಥಮಿಕ ಶಾಲೆ ಮರ್ಲಾನಹಳ್ಳಿ. ನಮ್ಮ ಶಾಲೆಗೆ ಹೋದ ವರ್ಷ ನಾವು ಈ ಆಗಸ್ಟ್ ಹದಿನೈದಕ್ಕೆ ಬಂದಾಗ ವಿ ಎಸ್ ಎಸ್ ಎನ್ ಅಧ್ಯಕ್ಷರಿಗೂ ಹಾಗೂ ಕಾರ್ಯಕಾರಿ ಸಮಿತಿಯವರಿಗೂ ನಾವು ಮನವಿಯನ್ನು ಮಾಡಿಕೊಂಡಿದ್ವಿ, ನಮ್ಮ ಶಾಲೆಯಲ್ಲಿ ಒಂದು ಡಿಜಿಟಲ್ ಬೋರ್ಡ್ ಬೇಕಾಗಿದೆ ಅಂತ. ಅದಕ್ಕೆ ಅವರು ಯಾವುದೇ ರೀತಿ ಏನೂ ನೋಡಲಾರ್ದೇ ನಮಗೆ ಈ ವರ್ಷ ಡಿಜಿಟಲ್ ಬೋರ್ಡನ್ನು ಕೊಟ್ಟಿದ್ದಕ್ಕಾಗಿ, ನಮ್ಮ ಮಕ್ಕಳಿಗೆ ಕಲಿಕೆಗೆ ಸಹಾಯವಾಗುವಂಥ ರೀತಿಯಲ್ಲಿ ನಮಗೆ ನೆರವಾಗಿದ್ದಕ್ಕೆ ತುಂಬ ಧನ್ಯವಾದಗಳು. ಹಿರಿಯ ಪ್ರಾಥಮಿಕ ಶಾಲೆ ಮರ್ಲಾನಹಳ್ಳಿ. ನಮ್ಮ ಶಾಲೆಗೆ ಹೋದ ವರ್ಷ ನಾವು ಈ ಆಗಸ್ಟ್ ಹದಿನೈದಕ್ಕೆ ಬಂದಾಗ ವಿ ಎಸ್ ಎಸ್ ಎನ್ ಅಧ್ಯಕ್ಷರಿಗೂ ಹಾಗೂ ಕಾರ್ಯಕಾರಿ ಸಮಿತಿಯವರಿಗೂ ನಾವು ಮನವಿಯನ್ನು ಮಾಡಿಕೊಂಡಿದ್ವಿ, ನಮ್ಮ ಶಾಲೆಯಲ್ಲಿ ಒಂದು ಡಿಜಿಟಲ್ ಬೋರ್ಡ್ ಬೇಕಾಗಿದೆ ಅಂತ. ಅದಕ್ಕೆ ಅವರು ಯಾವುದೇ ರೀತಿ ಏನೂ ನೋಡಲಾರ್ದೇ ನಮಗೆ ಈ ವರ್ಷ ಡಿಜಿಟಲ್ ಬೋರ್ಡನ್ನು ಕೊಟ್ಟಿದ್ದಕ್ಕಾಗಿ, ನಮ್ಮ ಮಕ್ಕಳಿಗೆ ಕಲಿಕೆಗೆ ಸಹಾಯವಾಗುವಂಥ ರೀತಿಯಲ್ಲಿ ನಮಗೆ ನೆರವಾಗಿದ್ದಕ್ಕೆ ತುಂಬ ಧನ್ಯವಾದಗಳು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.